ಓ ಬಂದ್ರ ಸ್ನೇಹಿತರೆ, ಬನ್ನಿ. ಇವತ್ತು ವಿಡಿಯೋದಲ್ಲಿ ಏನಪ್ಪಾ ಅಂದ್ರೆ, ತುಂಬಾ ಜನ ಹಿಂದಿ ಯೂಟ್ಯೂಬರಲ್ಲಿ Promotion ಅಂತ ಮಾಡ್ತಾರೆ. ನಮಗೂ ಕೆಲವರು ತುಂಬಾ ಜನ ಕೆಲವರು ನಮ್ಮನ್ನ Promotion ಮಾಡಿ ಈ ತರ ಒಂದು ಚಾನಲ್ಗಳೆಲ್ಲ Promotion ಮಾಡ್ತಿದೆ ಅಂತ ಈಗ kannada ಯೂಟ್ಯೂಬರ್ಸ್ಗಳು ಕೆಲವರು ಮಾಡ್ತಾ ಇದ್ದಾರೆ. ನೀವು ಮಾಡಿ ಸರ್, ಯಾಕೆ ಸರ್ ಮಾಡಿದ್ರೆ ಇದಾಗಲ್ವಾ ಅಂತ ಕೇಳಿದ್ರು. ಅದಕ್ಕೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ. ಇದರಿಂದ ಸಬ್ಸ್ಕ್ರೈಬರ್ಸ್ ಬರ್ತಾರಾ, ಚಾನಲ್ ಗ್ರೋತ್ ಆಗುತ್ತಾ ಇಲ್ವಾ, ಅದು ಯಾವ ವೆಬ್ಸೈಟು, ಹೆಂಗ್ Promotion ಮಾಡೋದು, ಎಲ್ಲ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡಬೇಕು. ಯಾಕಂದ್ರೆ ನೀವು ಕೂಡ ಎಲ್ಲೋ ಒಂದ್ ಕಡೆ ಸಬ್ಸ್ಕ್ರೈಬರ್ಸ್ ಸಿಗುತ್ತೆ ಅಂದ್ಬಿಟ್ಟು ಅವ್ರ ಚಾನಲ್ ಹೋಗ್ಬಿಟ್ಟು ಕಮೆಂಟ್ ಹಾಕೋದು ಮಾಡೋದು ಕೆಲಸ ಮಾಡ್ತಾ ಇರ್ತೀರ. ಓಕೆನಾ? ನಮ್ಮನ್ನು Promotion ಮಾಡ್ತಾರೆ, ನಮ್ಮ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗುತ್ತೆ, ನಾನು ಚೆನ್ನಾಗಿ ಯೂಟ್ಯೂಬಲ್ಲಿ ದುಡಿಬೋದು ಅಂತ ನಿಮ್ಮ ಒಂದು ಮೈಂಡಲ್ಲಿ ಇರುತ್ತೆ. ವ್ಯೂಸ್ ಎಲ್ಲ ಬಂದ್ಬಿಡುತ್ತೀನ, ಇನ್ನು ನನ್ನ ಚಾನಲ್ ಗ್ರೋತ್ ಆಗ್ಬಿಡುತ್ತೆ ಅನ್ನೋ ಒಂದು ಮೈಂಡ್ ಸೆಟ್ಟಲ್ಲಿ ಇರ್ತೀರಾ. ಈ ಮೈಂಡ್ ಸೆಟ್ಗೆ ಇವತ್ತು ಈ ವಿಡಿಯೋದಲ್ಲಿ ಉತ್ತರ ಸಿಗುತ್ತೆ. ಬನ್ನಿ, ಇವಾಗ ಬರತ್ತ, ಯಾವ ಬರುತ್ತದು ವೆಬ್ಸೈಟು, ಏನದು ಆ್ಯಪಾ, ಯಾವ ರೀತಿ Promotion ಮಾಡಿದ್ರೆ ನನ್ನ ಚಾನಲ್ Promotion ಆಗುತ್ತೆ, ಆಮೇಲೆ ಸಬ್ಸ್ಕ್ರೈಬರ್ಸ್ ಬಂದು ನನ್ನ ಚಾನಲ್ ಬಿಲ್ಡ್ ಆಗುತ್ತೆ, ಇದ್ರ ಬಗ್ಗೆ ಎಲ್ಲ ಸ್ವಲ್ಪ ಮಾಹಿತಿ ಕೊಡ್ತೀಯಾ?
ಓಕೆ ಪಾಪ, ಇದ್ರ ಬಗ್ಗೆ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ.
ಹ್ಮ್.
ಪಾಪ, ಅದು ಆ್ಯಪ್ ಅಲ್ಲ, ಅದು ಆ್ಯಕ್ಚುಲಿ ಅದು website, YouTube random comment picker ಅಂತ.
okay. ಹಾಂ.
ಇದು ಬಂದ್ಬಿಟ್ಟು ನಿಮಗೆ ನೀವು ಸರ್ಚ್ ಮಾಡಿ ಹೋಗಿ ಗೂಗಲಲ್ಲಿ pickawinner.com ಅಂತ ಇರುತ್ತೆ.
ಹ್ಞೂ. ಹಾಂ. ಓಕೆ.
ಅಲ್ಲಿ ನೀವು ಸರ್ಚ್ ಮಾಡಿದ್ರೆ ಅಲ್ಲಿ ಸಿಗತ್ತೆ.
ಓಕೆ. ಹ್ಞೂ.
ಆಮೇಲೆ ಇಲ್ಲಿ ನಾವೇನು ಮಾಡಬೇಕಾಗತ್ತೆ, ಈಗ ರೀಸೆಂಟಾಗಿ ವಿಡಿಯೋ ಇರೋ ಒಂದು ವಿಡಿಯೋ ಲಿಂಕ್ ಹಾಕ್ತೀನಿ ಇಲ್ಲಿ, ಮತ್ತೆ ಫೆಚ್ ಅಂತ ಕೊಡ್ತೀನಿ, ಆಮೇಲೆ ಕಂಟಿನ್ಯೂ ಅಂತ ಕೊಡ್ತೀನಿ.
ಓಕೆ. ಹ್ಞೂ. ಓಕೆ.
ಕಂಟಿನ್ಯೂ ಕೊಟ್ಟಾಗ ಅದು ಕಮೆಂಟ್ಸ್ನ ಲೋಡ್ ಮಾಡುತ್ತೆ, ಮತ್ತೆ ಪಿಕ್ ಅ ವಿನ್ನರ್ ಅಂತ ಕ್ಲಿಕ್ ಕೊಡ್ತೀನಿ.
ಹಾಂ. ಓಕೆ.
ಈಗ ರ್ಯಾಂಡಮ್ ವಿನ್ನರ್ ಪಿಕ್ ಮಾಡುತ್ತೆ ಅದು.
ಓಕೆ.
ಏನಿದು @PatelCookingHouse ಅಂತ.
ಓಕೆ.
ಸೊ ಈಗೇನ್ ಪಾಪ ಆಗ್ತಿದೆ ಅಂತ ಅಂದ್ರೆ, ತುಂಬಾ ಕ್ರಿಯೇಟರ್ಸ್ ಏನ್ ಮಾಡ್ತಾರೆ, ನೀ ಹೇಳ್ದಂಗೆ ತುಂಬಾ ಜನ kannada ಯೂಟ್ಯೂಬರ್ಸು, ಹಿಂದಿ ಯೂಟ್ಯೂಬರ್ಸ್ ಅಂತ ಕಾಪಿ ಮಾಡಿ ಈ ತರ ಮೆಥಡ್ ಟ್ರೈ ಮಾಡ್ತಿದ್ದಾರೆ.
ಹ್ಞೂ. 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 ಓಕೆ.
ಸೊ ಅವರ ಉದ್ದೇಶ ಏನು ಅಂತ ಆಮೇಲೆ ಹೇಳ್ತೀನಿ.
ಹಾಂ.
ಈಗ ಅಕಸ್ಮಾತ್ ಏನಾದ್ರು ನಿಮ್ಮ ಕಮೆಂಟ್ ಬಂದ್ರೆ ಅಂತ ಅಂದ್ರೆ, ಇದರಿಂದ ನೀವು ತಿಳ್ಕೊಬೋದು ಸಬ್ಸ್ಕ್ರೈಬರ್ಸ್ ಏನೋ ಜಾಸ್ತಿ ಬರುತ್ತೆ, ಲಕ್ಷ ಲಕ್ಷ ಗಟ್ಟಲೆ ವ್ಯೂಸ್ ಹೋಗುತ್ತೆ ಇನ್ಮೇಲೆ, ಒಂದು ಫೇಮಸ್ ಯೂಟ್ಯೂಬರ್ ನಮ್ಮನ್ನ ಪ್ರಮೋಟ್ ಮಾಡಿದಿರ ಅಂತ.
ಹ್ಞೂ. ಹೌದು. ಹಾಂ.
ಆಕ್ಚುಲಿ ಪಾಪ ತುಂಬಾ ಜನ ಹೇಳ್ತಿದ್ರು ನನ್ಗೂ, ಭರತ್ ಪ್ರಮೋಟ್ ಮಾಡು ನಮ್ಮನ್ನ ಪ್ಲೀಸ್, ಸಬ್ಸ್ಕ್ರೈಬರ್ಸ್ ಕಡಿಮೆ ಇದೆ, ಚಿಕ್ಕ ಯೂಟ್ಯೂಬರ್ಸು ಬೇರೆಯವರೆಲ್ಲ ಮಾಡ್ತಾರೆ, ನೀನ್ ಯಾಕೆ ಮಾಡಲ್ಲ ಅಂತ.
ಹಾಂ. ಹ್ಞೂ. ಹಾಂ. ಹಾಂ. ಓಕೆ. ಹ್ಞೂ.
ಕಾರಣ ಏನಂತ ಅಂದ್ರೆ ಇಷ್ಟೇನೆ, Because ನೋಡಿ ಇಲ್ಲಿ @PatelCookingHouse ಅಂತ ಐತೆ.
ಹ್ಞೂ. ಹಾಂ.
ಈಗ ಈ ಕರೆಕ್ಟಾಗಿ ನೋಡು, capital letters with @ ಹಾಕಿ ನಾವು ಸರ್ಚ್ ಮಾಡ್ಬೇಕು, ಅವಾಗ ಸಿಗತ್ತೆ.
ಓಕೆ, ಅವ್ರ ಚಾನಲ್ ಸಿಗುತ್ತೆ.
ಒಬ್ಬೊಬ್ರಿಗೆ ಸಿಗೋದಿಲ್ಲ, ಮತ್ತೆ ಒಬ್ಬೊಬ್ರಿಗೆ ಸರ್ಚ್ ಮಾಡೋ ತಾಳ್ಮೆ ಇಲ್ಲ.
ಹ್ಞೂ.
ಜಸ್ಟ್ ಏನಂತ ಅಂದ್ರೆ, ಓ ಒಂದು ಒಳ್ಳೆ ಕಮೆಂಟ್ ಹಾಕ್ಬಿಟ್ರೆ ನಾವು ಪ್ರಮೋಟ್ ಆಗ್ತೀವಿ, ಪ್ರಮೋಟ್ ಆದ್ರೆ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗುತ್ತೆ, ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆದ್ರೆ ಹಂಗೆ ವ್ಯೂಸ್ ಬರುತ್ತೆ, ಚಾನಲ್ ವೈರಲ್ ಆಗುತ್ತೆ ಅಂತ ಅನ್ಕೊಬೋದು.
ಹ್ಞೂ. ಹ್ಞೂ.
ಆದ್ರೆ ಆ ಥರ ಏನೂ ಆಗಲ್ಲ, ಅದ್ರ ಉಲ್ಟಾ ಆಗುತ್ತೆ.
ಹ್ಞೂ.
ಸಬ್ಸ್ಕ್ರೈಬರ್ ಬರೋದಿಲ್ಲ, ಬಂದ್ರೆ ಆ ಒಂದು 3, 4, 5 ಮ್ಯಾಕ್ಸಿಮಮ್ 10 20 ಬರ್ಬೋದು ಅಷ್ಟೇ.
ಹ್ಞೂ.
ಆಮೇಲೆ ಇದರಿಂದ ಸಬ್ಸ್ಕ್ರೈಬ್ ಆದ್ರೂ ನಿಮ್ಮ ಚಾನಲ್ ಡೆಲ್ ಆಗುತ್ತೆ.
ಹ್ಞೂ.
Because ಅವ್ರು ಏನ್ ತಗೊಂಡ್ ಬಂದಿದಾರ ಅಂತ ಅಂದ್ರೆ ಜಸ್ಟ್ ಸಪೋರ್ಟ್ ತಗೊಳ್ಳ. ಅಕಸ್ಮಾತ್ ಏನಾದ್ರು ಅವ್ರು ವಿಡಿಯೋ ನೋಡಿಲ್ಲ ಅಂತ ಅಂದ್ರೆ ನಿಮ್ಮ ಚಾನಲ್ ಡೆಡ್ ಆಗೋ ಎಲ್ಲ ಸಾಧ್ಯತೆ ಇರ್ತವೆ.
ಹ್ಞೂ. ಹ್ಞೂ.
ಸೊ ಈ ರೀತಿ ಎಲ್ಲ ತುಂಬಾ ಡಿಸ್ಅಡ್ವಾಂಟೇಜ್ ಇದ್ರಲ್ಲಿ. ಅವರ ಈ ಕ್ರಿಯೇಟರ್ಸ್ ಉದ್ದೇಶ ಏನಂತ ಅಂದ್ರೆ ಪಾಪ, ಅವರು ಚೆನ್ನಾಗಿ ಈ ತರ ಪುಸ್ಲೇಸಿ ಜನರನ್ನ ವ್ಯೂಸ್ ಚೆನ್ನಾಗಿ ತಗೊಬೇಕು, ಅವಾಗ ಕಮೆಂಟ್ ಜಾಸ್ತಿ ಬರುತ್ತೆ, ಎಂಗೇಜ್ಮೆಂಟ್ ಜಾಸ್ತಿ ಬರುತ್ತೆ, ವ್ಯೂಸ್ ಜಾಸ್ತಿ ಬರುತ್ತೆ, ನಾವು ಆರಾಮಾಗಿ ಚೆನ್ನಾಗಿ ಹಣ ಗಳಿಸ್ಬೋದು ಅಂತ ಈ ಪ್ಲಾನ್, ಈ ಉದ್ದೇಶದಿಂದ ತುಂಬಾ ಕ್ರಿಯೇಟರ್ಸ್ ಏನ್ ಮಾಡ್ತಾರೆ, ತುಂಬಾ ಕನ್ನಡ ಕ್ರಿಯೇಟರ್ಸ್ ಈ ತರ ಪ್ರಮೋಟ್ ಮಾಡ್ತಾರೆ.
ಹ್ಞೂ.
ಸೊ ಅದ್ರಗೋಸ್ಕರ ಹೇಳ್ತಾ ಇರೋದು, ದಯವಿಟ್ಟು ಬೇರೆ ಕ್ರಿಯೇಟರ್ಸ್ ಮೇಲೆ ನಂಬಿಕೆ ಇಟ್ಕೊಂಬಿಡಿ, ಬೇರೆ ಪ್ರಮೋಟ್ ಮಾಡಿ ಪ್ರಮೋಟ್ ಮಾಡಿ ಅಂತ. ನೀವೇ ನಿಮ್ ಸೆಲ್ಫ್ ಪ್ರಮೋಟ್ ಮಾಡ್ಕೊಬೇಕು. ಹೇಗೆ? ವಿಡಿಯೋ ಮಾಡೋದ್ರಲ್ಲಿ ಶಾರ್ಟ್ ಮಾಡಿ, ಲೈವ್ ಮಾಡಿ, ಈ ಥರ ಎಲ್ಲ ನೀವು ಮಾಡ್ಬೇಕಾಗುತ್ತೆ. ಈ ಥರ ಎಲ್ಲ ಮಾಡ್ರೆ ಅವಾಗ ಮಾತ್ರ ನಾವು ಒಂದು ಒಳ್ಳೆ ಯೂಟ್ಯೂಬರ್ಸ್ ಆಗೋಕ್ಕಾಗೋದು, ಮತ್ತೆ ನೀವು ದೀರ್ಘಕಾಲ ಯೂಟ್ಯೂಬ್ನಲ್ಲಿ ಆರಾಮಾಗಿ ವಿಡಿಯೋಸ್ ಮಾಡ್ಬೋದು ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಈ ಪರ್ಟಿಕ್ಯುಲರ್ ಪ್ರಾಬ್ಲಮ್ ಬಗ್ಗೆ ನಾನು ಸೊಲ್ಯೂಷನ್ ನೀಡಿದ್ದೀನಿ.
ಓಕೆ, ಈಗ ಭರತ ಏನ್ ಹೇಳ್ದ, ಈಗ ಅಟ್ಟು ಪಟೇಲ್ ಕುಕಿಂಗ್ ಹೌಸ್ ಅಂತ ಬಂತು ವಿನ್ನರ್. ಇಲ್ಲಿ ಒಂದೊಂದ್ಸತಿ ಹಾಕಿದಾಗ ಒಂದೊಂದ್ಸತಿ ಒಬ್ಬೊಬ್ಬ ವಿನ್ನರ್ ತೋರಿಸುತ್ತೆ ಅಲ್ವಾ?
ಹೌದು.
ಅದನ್ನ 1 ಸೆಕೆಂಡ್ ಅಥವಾ 2 ಸೆಕೆಂಡ್ ಅಥವಾ 3 ಸೆಕೆಂಡ್ ತೋರಿಸ್ತಾರೆ, ತಕ್ಕಂತ ಹೊರಟೋಗುತ್ತೆ. ಅದು ಪಕ್ಕದಲ್ಲಿ ತೋರಿಸ್ತಾರೆ ನೋಡಿ, ಇವ್ರನ್ನೇ ಹೋಗಿ Promotion ಮಾಡ್ತೀನಿ, ಇವತ್ತು ಇವರೇ ವಿನ್ನರು, ಈ ಒಂದು ಮೆಸೇಜ್ಗೆ ಬನ್ನಿ ಹೋಗಿ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ಬಿಟ್ಟು ಟಕ್ ಅಂತ ಬೇರೆ ವಿಡಿಯೋ ಹೋಗ್ಬಿಡ್ತಾರೆ. ಅರ್ಥ ಆಯ್ತಾ? ಅವ್ರ ಕಂಟೆಂಟ್ ಏನಿರುತ್ತೆ ಅದಕ್ಕೆ ಹೋಗ್ಬಿಡ್ತಾರೆ. ಅದನ್ನ ಯಾರು ನೋಡಿ ಸಬ್ಸ್ಕ್ರೈಬ್ ಆಗ್ತಾರೆ? ಎಲ್ಲ ಅಲ್ಲಿ ಹೋಗಿರೋರೆಲ್ಲರೂ ಏನು ನನ್ನ Promotion ಮಾಡ್ತಾರೆ, ನನ್ನ Promotion ಮಾಡ್ತಾರೆ ಅಂತ ಕಮೆಂಟ್ ಹಾಕ್ತೀರಾ. ಅವ್ರಿಗೆ ಕ್ಲಿಕ್ ಕೊಟ್ಟು ಅವ್ರು ಕಮೆಂಟ್ ಹಾಕಿದಾಗ, ಎಂಗೇಜ್ಮೆಂಟ್ ಸಿಕ್ಕಿದಾಗ, ಅವ್ರ CTR ಜಾಸ್ತಿ ಇದ್ದಾಗ ಅವ್ರ ವಿಡಿಯೋ ವೈರಲ್ ಆಗುತ್ತೆ. ಅಲ್ಲಿ ಏನೋ ಅರ್ಥ ಮಾಡ್ಕೊಳ್ಳಿ, ಅಲ್ಲಿ ಅವರು ಬೆಳೆಯೋಕ್ಕೋಸ್ಕರ ಈ ತರ ಒಂದು Promotion ಮಾಡ್ತಾ ಇರೋದು. ನೀವೆಲ್ಲ ಏನ್ ಅನ್ಕೊಂತೀರಾ Promotion ಮಾಡ್ರಿ ಅಂತ. ಬೇಕಾದ್ರೆ ನೀವು ಯಾರೇ ಹೋಗ್ಲಿ ಆ ಥರ ಏನೋ ಹಾಕಿದಾಗ ನೀವು ಹೋಗಿ ಸರ್ಚ್ ಮಾಡಿ ನೋಡಿ, ಓಕೆನಾ? ಅವ್ರ ಚಾನಲಲ್ಲಿ ಸಬ್ಸ್ಕ್ರೈಬರ್ಸೇ ಕಂಪ್ಲೀಟ್ ಆಗಿರಲ್ಲ. ಅವ್ರ ಹತ್ರ 1 ಲಕ್ಷ ಇರಲಿ, 15,000 ಇರಲಿ, 25,000 ಇರಲಿ ಸಬ್ಸ್ಕ್ರೈಬರ್ಸು, ಆ ವಿಡಿಯೋಗೆ ಒಂದು 30,000 1 ಲಕ್ಷ ವ್ಯೂ ಬಂದಿರಲಿ, ಓಕೆನಾ? ಆ ವಿಡಿಯೋದಲ್ಲಿ ಯಾರನ್ನ Promotion ಮಾಡಿದ್ರೆ ಅವ್ರಿಗೆ ಒಂದು 10 ಇಲ್ಲ 5 ಇಲ್ಲ ಒಂದು 15 ಸಬ್ಸ್ಕ್ರೈಬರ್ಸ್ ಬಂದಿರಿ. ಯಪ್ಪ ಎಷ್ಟು ಅದು ಯಾರೋ ಪಾಪ ತಾಳ್ಮೆಯಿಂದ ಅದನ್ನ ಏನು ಹೇಳ್ದ ಬರತ್ತಾ, ಟೈಪ್ ಮಾಡಿ ಹುಡುಕ್ರೆ ಸಿಗುತ್ತೆ, ಅವ್ರು ಸಬ್ಸ್ಕ್ರೈಬ್ ಬರ್ತಾರೆ. ಅವರಲ್ಲಿ ಸಬ್ಸ್ಕ್ರೈಬರ್ ಏನು ಮಾಡ್ತಾರೆ, ನಾನು ನಿಮಗೆ ಸಪೋರ್ಟ್ ಮಾಡಿದ್ದೀನಿ, ದಯವಿಟ್ಟು ನೀವು ನನಗೆ ಸಪೋರ್ಟ್ ಮಾಡಿ, ಇದೇ ಕಮೆಂಟ್ ಹಾಕಿರ್ತಾರಲ್ವ ಭರತ್?
ಹೌದು.
ಅಲ್ಗೇನೋ ಆಯ್ತು ಅಂತ ಅವರು ನಿಮಗೆ ಸಬ್ಸ್ಕ್ರೈಬ್ ಆಗ್ತಾರೆ. ವಿಡಿಯೋ ಅಪ್ಲೋಡ್ ಮಾಡ್ತೀರಾ ನೀವು ಅವಾಗ, ಓಕೆ ನನ್ನ ಕ್ರಿಯೇಟರ್ಸ್ ಮಾಡಿದ್ದಾರೆ, ನನ್ನ ವಿಡಿಯೋ ಇನ್ನೂ ಹೋಗುತ್ತೆ, ಆಲ್ರೆಡಿ ಒಂದು 20-30 ಜನ ಸಬ್ಸ್ಕ್ರೈಬರ್ಸ್ ಬಂದಿದ್ದಾರೆ ಅಂತ ಖುಷಿ ನಿಮ್ಗೊಂದೇನೋ ಒಂದೇನೋ ಬೆಟ್ಟ ಸಿಗ್ದಂಗೆ, ನಿಮ್ಗೆ ಏನೋ ಇವತ್ತು ಯೂಟ್ಯೂಬರೇ ಆದಂಗೆ, 10 ಲಕ್ಷ ದುಡ್ದಂಗೆ, ನೀವು ದೊಡ್ಡ ಬಂಗ್ಲೆಲಿ ಇದ್ದಂಗೆ ಒಂಥರ ಫೀಲ್ ಆಗ್ಬಿಡ್ತೀರಾ. ನೀವು ವಿಡಿಯೋ ಹಾಕ್ತೀರಾ, ಅದೇ ವ್ಯೂಸೆ, ಅದೇ 10-20 ವ್ಯೂಸೆ. ಏನಕ್ಕೆ? ಹಾಗಾದ್ರೆ ಅವರು ವಿಡಿಯೋ ನೋಡಲ್ಲ, ಅವರು ನಿಮ್ಮ ಥರನೇ ಸಬ್ಸ್ಕ್ರೈಬ್ ತೊಗೊಳಕ್ಕೆ ಆ ಚಾನಲ್ ಈ ಚಾನಲ್ ಆ ವಿಡಿಯೋ ಬರಲ್ಲ, ಆದರೆ ಆ ವಿಡಿಯೋ ತಗೊಳ್ಳೋ ನೋಡ್ಬೇಕು ಶುದ್ಧ ಎಲ್ಲರೂ ನನಗೆ ಸಪೋರ್ಟ್ ಮಾಡಿ, ನಾನು ನಿಮಗೆ ಸಪೋರ್ಟ್ ಮಾಡ್ತೀನಿ, 100% ನಾನು ಸಪೋರ್ಟ್ ಮಾಡ್ತೀನಿ, 100% ಅಂತ ನಾನಂತೂ ಪಕ್ಕಾ ಸಬ್ಸ್ಕ್ರೈಬ್ ಇದು ಮಾಡ್ತೀನಿ, ಸಪೋರ್ಟ್ ಮಾಡ್ತೀನಿ ಲೈಫ್ ಟೈಮು. ನೀವು ಕೂಡ ನನ್ನ ಲೈಫ್ ಟೈಮ್ ಸಪೋರ್ಟ್ ಮಾಡಿ. ಅಪ್ಪ ಪಾಪ ಯಾವ ವಿಡಿಯೋ ನೋಡ್ರು ಅದೇನೆ ಕ್ರಿಯೇಟರ್, ಯಾವುದೇ ವಿಡಿಯೋ ವೈರಲ್ ಆಗಲಿ ಭರತ್, ಎಲ್ಲ ಇದೇ ಕೆಲಸ ಮಾಡ್ತಾ ಇದ್ದಾರೆ.
ಹಾ.
ಇದರಿಂದ ಆ ವಿಡಿಯೋ ವೈರಲ್ ಆಗಲ್ಲ ನಿಮ್ಮದು, ನಿಮ್ಮ ಚಾನಲ್ ಡೆಡ್ ಆಗುತ್ತೆ. ಯಾಕಂದರೆ ನಿಮ್ಗೆ ವಿಡಿಯೋ ಅಪ್ಲೋಡ್ ಮಾಡಿದೆ ಅಂದ್ಕೊಳ್ಳಿ, ನಿಮ್ಮ ಹತ್ರ ಇದೇ ರೀತಿಯಾಗಿ 1000 ಜನ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡ್ಕೊಂಬಿಟ್ರಿ ಅನ್ಕೊಳ್ಳಿ, ಆ 1,000 ಜನ ಸಬ್ಸ್ಕ್ರೈಬರ್ಸ್ ಹತ್ರನೇ ವಿಡಿಯೋ ಎತ್ಕೊಂಡು ಹೋಗ್ಕೊಡುತ್ತೆ. ಆ ವಿಡಿಯೋನ ಏನು ಮಾಡ್ತಾರೆ, ಆ 1,000 ಜನ ನಿಮ್ಮ ವಿಡಿಯೋ ನೋಡಲ್ಲ, ಯಾವ್ದಾದ್ರು ವೈರಲ್ ಆಗ್ತಿರ್ತಾರೆ, ಅವ್ರು ಕಮೆಂಟ್ ಆಗೋದೇ ಕೆಲಸ ಅವ್ರದ್ದು. ಅಲ್ಲೋಗ್ರೆ ಕಮೆಂಟ್ ಆಗ್ತಾ ಇರ್ತಾರೆ, ನಿಮ್ಮ ವಿಡಿಯೋ ನೋಡಲ್ಲ. ಅವಾಗ ಏನಾಗುತ್ತೆ ಗೊತ್ತಾ? ನಿಮ್ಮ ವಿಡಿಯೋನ ನೋಡುತ್ತೆ ಯೂಟ್ಯೂಬು. ನೀವು ಯಾರು ನೋಡ್ಲಿಲ್ಲ 1000 ಜನ ನನ್ನ ಮೇಲೂ, ಅದ್ರೊಂದು 10-20 ಜನ ನೋಡಿದ್ರೆ ಅಷ್ಟೇ ಸಾಕು, ವಿಡಿಯೋ ಚೆನ್ನಾಗಿಲ್ಲ. ಅದ್ರಲ್ಲಿ ಒಂದೊಂದು ಸೆಕೆಂಡ್ ಒಂದೊಂದು ನಿಮಿಷ ನೋಡ್ಬಿಟ್ಟು ಕಮೆಂಟ್ ಹಾಕಿ ಹೊಲ್ಟೋಗ್ಬಿಡ್ತಾರೆ. ಅವಾಗ ಈ ವಿಡಿಯೋ ಚೆನ್ನಾಗಿಲ್ಲ ಅಂತ ಯೂಟ್ಯೂಬ್ ಡಿಸೈಡ್ ಮಾಡ್ಬಿಡುತ್ತೆ. ನೀವು ವಿಡಿಯೋ ತುಂಬ ಚೆನ್ನಾಗಿ ಮಾಡಿರ್ತೀರಾ, ಬಟ್ ನೀವು ಈ ಕೆಲಸ ಮಾಡ್ತಾ ಇದ್ದೀರಾ, ಇಲ್ಲೇನಾಗುತ್ತೆ, ವಿಡಿಯೋ ತೆಳಗೆ ಬೀಳಿಸ್ಬಿಡುತ್ತೆ ಯೂಟ್ಯೂಬ್. ಇನ್ನು ಈ ವಿಡಿಯೋದ ಕೆಲಸ ಇಲ್ಲ, ಚೆನ್ನಾಗಿಲ್ಲ ಅನ್ಸುತ್ತೆ. ಯೂಟ್ಯೂಬ್ ಆಲ್ಗೋರಿದಮ್ಗೆ ಈ ವಿಷಯ ಗೊತ್ತಾಗ್ಬಿಡುತ್ತೆ. ಅದರಿಂದ ನಿಮ್ಮ ಚಾನಲ್ ಏನಾಗುತ್ತೆ, ಡೆಡ್ ಆಗ್ತಾ ಹೋಗುತ್ತೆ. ಡೆಡ್ ಆಗೋದು ಚಾನಲ್ ಇಲ್ಲೇ ಅಲ್ವಾ, ಅರ್ಥ ಆಯ್ತಾ? ಡೆಡ್ ಅಂತ ಬಂದಿದೆ ಎಲ್ಲಿಂದ ಅಂದ್ರೆ ಹಿಂದಿ ಯೂಟ್ಯೂಬರ್ಗಳಿಂದಾನೇ ಬಂದಿದ್ದು. ಈ ರೀತಿ Promotion ಮಾಡೋದು, ಸಬ್ಸ್ಕ್ರೈಬರ್ ಇನ್ಕ್ರೀಸ್ ಮಾಡ್ಕೊಳ್ಳಿ ಅಂತ ಹೇಳೋದ್ರಿಂದಾನೆ, ಅರ್ಥ ಆಯ್ತಾ? ಅವ್ರು ಯಾರು ನಿಮ್ಮ ವಿಡಿಯೋ ನೋಡಿ ಆಗಲಿ, ನಿಮ್ಮ ಒಂದು ಟಾಕಿಂಗ್ ಸ್ಕಿಲ್ ನೋಡಿ ಆಗಲಿ ಬಂದಿರೋ ಸಬ್ಸ್ಕ್ರೈಬರ್ಸ್ ಅಲ್ಲ. ಯಾಕಂದ್ರೆ because ಅವರು ಯೂಟ್ಯೂಬರ್ಸ್. ನಮ್ಮದು ಅದಕ್ಕೆ ಹೇಳೋದು ಟೆಕ್ ಚಾನಲ್ ಯೂಟ್ಯೂಬರ್ಸ್ಗಳು ಇರೋದ್ರಿಂದ ನಮ್ಮ ಚಾನಲ್ ವೈರಲ್ಗಳು ಆಗಲ್ಲ. ಕಾರಣ ಅವರೆಲ್ಲ ಆಲ್ರೆಡಿ ಸೆಟ್ಲ್ ಆಗ್ಬಿಡ್ತಾರೆ ಮಾನಿಟೈಸೇಷನ್ ಮಾಡ್ಕೊಂಡು, ಅದಕ್ಕೆ ವಿಡಿಯೋಗಳು ನೋಡಲ್ಲ. ಇದರಿಂದನೇ ಡೆಡ್ ಚಾನಲ್ಗಳು ಡೆಡ್ ಆಗೋದು, ವಿಡಿಯೋಗಳಿಗೆ ವ್ಯೂಸ್ ಆಗಲ್ಲ, ವಿಡಿಯೋಗಳು ವೈರಲ್ ಆಗಲ್ಲ. ಅರ್ಥ ಆಯ್ತಾ? ಆವಾಗ ನಿಮ್ಮ ಚಾನಲ್ ವೇಸ್ಟ್ ಆಗುತ್ತೆ. ಓಕೆ, ಒಂದು ವರ್ಷ ನೋಡ್ತೀರಾ, ಒಂದು 6 ತಿಂಗಳು ನೋಡ್ತಾರಾ, ಒಂದು ವರ್ಷ, ಒಂದೂವರೆ ವರ್ಷ ನೋಡ್ತೀರಾ, ಯೂಟ್ಯೂಬ್ ಬಿಟ್ಟು ಹೋಗ್ತೀರಾ. ಓಕೆನಾ? ಈ ಕೆಲಸ ಮಾಡ್ಕೊಬೇಡಿ. ವಿಡಿಯೋ ಚೆನ್ನಾಗಿ ಮಾಡಿರ್ತೀರ, ಕೆಲವರು ನೋಡಿದೀನಿ ನಾನು, ಯಾಕೆ ವ್ಯೂಸ್ ಬರ್ತಾ ಇಲ್ಲ, ನಾನೇ ಹೋಗಿ ಚೆಕ್ ಮಾಡಿದ್ರೆ ಈ ಥರ ಮಾಡ್ತಾ ಇದ್ದೆ, ನಾನು ಸಪೋರ್ಟ್ ತಗೊಂತಾ ಇದ್ದೆ, ಈಗ ನೋಡ್ರೆ ನಂಗೆ ವ್ಯೂಸೇ ಬರುತ್ತಿಲ್ಲ ಮೇಡಮ್, ಇದು ಕೆಲಸ ಬಿಟ್ಬಿಡಿ ಫಸ್ಟ್ ನೀವು. ಅರ್ಥ ಆಯ್ತಾ? ನೀವು ವಿಡಿಯೋ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಅಂತ ಎಷ್ಟೋ ಜನಕ್ಕೆ ನಾನು ಬುದ್ಧಿ ಹೇಳಿ ಕಳಿಸ್ತಾ ಇದ್ದೀನಿ. ಚಾನಲ್ ಡೆಡ್ ಆಗಿರೋ ಚಾನಲ್ಗೆ ಅಲ್ವಾ ಭರತ್?
ಹೌದು.
ಅದರಿಂದ ಏನಲ್ಲ, ಅವರು ತಮ್ಮ ಬೆಳೆ ಬೇಯಿಸ್ಕೊಳಕ್ಕೆ ಯೂಟ್ಯೂಬರ್ಸ್ಗಳು Promotion ಮಾಡೋದು. Promotion ನೀವು ಯೂಟ್ಯೂಬಲ್ಲೇ Promotion ಮಾಡಿದ್ರೆ ಸಬ್ಸ್ಕ್ರೈಬರ್ಸ್ ಆಗಲಿ ಏನು ವಾಚ್ ಟೈಮ್ ಅವರು ಕೊಡ್ತಾ ಇಲ್ಲ ಯೂಟ್ಯೂಬರ್ಸ್. ಯೂಟ್ಯೂಬಲ್ಲೇ Promotion ವಿಡಿಯೋಗೆ ಮಾಡಿದ್ರೆ ನೀವು ಮೊನ್ನೆ ತಾನೇ ಹೇಳಿದೆ ಆ್ಯಡ್ ಕ್ಯಾಂಪಿಯನ್ ಅಂತ ಅಲ್ವಾ ಭರತ್? ಮಾಡಿದ್ರೆ ಕೊಡ್ತಾ ಇಲ್ಲ. ಇನ್ನು ಈ ರೀತಿ ಮಾಡಿದ್ರೆ ನಿಮ್ಮ ಚಾನಲ್ ಉದ್ಧಾರ ಆಗುತ್ತಾ? ಅರ್ಥ ಮಾಡ್ಕೊಳ್ಳಿ. ಅವ್ರವ್ರ ಬೆಳೆ ಬೇಯಿಸ್ಕೊಳಕ್ಕೆ ಇದನ್ನ ಮಾಡ್ತಾ ಇದ್ದಾರೆ. I hope ನಿಮ್ಗೆ ಅರ್ಥ ಆಯ್ತು ಅನ್ಕೊಂತೀನಿ. ಬೇಕಾದ್ರೆ ನೀವು ಕೂಡ ಈ ಥರ Promotion ವಿಡಿಯೋ ಮಾಡ್ಬೋದು. ನೋಡಿದಲ್ಲ, ಆ್ಯಪೇ ತೋರಿಸ್ದು, ಸುಮ್ಮನೆ ವೇಸ್ಟ್. ಯಾರು ಕೂಡ ಟೈಪ್ ಮಾಡಿಬಿಟ್ಟು ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಲ್ಲ. ನಿಮ್ಮ ವಿಡಿಯೋ ನೋಡಿ ಬರ್ತಾರಲ್ಲ ಸಬ್ಸ್ಕ್ರೈಬರ್ಸು, ಅವರೇ ನಿಜವಾದ ಸಬ್ಸ್ಕ್ರೈಬರ್ಸು. ಅವ್ರು ಕಾಯ್ತಾ ಇರ್ತಾರೆ, ಇವ್ರು ಏನೋ ಒಂದು ವಿಡಿಯೋ ಹಾಕಿದ್ರು ತುಂಬ ಚೆನ್ನಾಗಿ ಮಾಡಿದ್ರಲ್ವಾ ಅಂತ. ಅವ್ರನ್ನ ನೀವು ಸಂಪಾದನೆ ಮಾಡಬೇಕು, ಅರ್ಥ ಆಯ್ತಾ? ಸಪೋರ್ಟ್ ಮಾಡಿ ಅಂತ ಹೇಳ್ಕೊಂಡು ಸಂಪಾದನೆ ಮಾಡೋರು ಅದು ಸಬ್ಸ್ಕ್ರೈಬರ್ಸೇ ಅಲ್ಲ, ನಿಮ್ಮ ಚಾನಲ್ಲು ಗ್ರೋತ್ ಆಗೋದೇ ಇಲ್ಲ. ಇದನ್ನ ನೆನಪಲ್ಲಿ ಇಟ್ಕೊಳ್ಳಿ. ನಿಮ್ಮ ಚಾನಲ್ನ ನೀವೇ ನಿಮ್ಮನ್ನ ಹಳ್ಳ ತೋಡ್ಬಿಟ್ಟು ನಿಮ್ಮ ಚಾನಲ್ನ ನಿಂಗೆ ಇಕ್ಬಿಟ್ಟು ಸಮಾಧಿ ಮಾಡ್ತಾ ಇದ್ದೀರಾ. ಹಂಗೆ ಹೋದ್ರೆ ಅರ್ಥ ಆಯ್ತಾ? ಹಂಗೆ ಹೋಗ್ಲೇಬೇಡಿ. ದಯವಿಟ್ಟು ಸಬ್ಸ್ಕ್ರೈಬರ್ಸ್ ಇನ್ಕ್ರೀಸ್ ಮಾಡ್ಕೊಂಡ್ರೆ ಶಾರ್ಟ್ ವಿಡಿಯೋಸ್ ಹಾಕಿ. ಅದ್ರ ಬಗ್ಗೆ ನೆಕ್ಸ್ಟ್ ಒಂದು ವಿಡಿಯೋ ಮಾಡ್ತೀವಿ, ಸಬ್ಸ್ಕ್ರೈಬರ್ಸ್ ಹೇಗೆ ಇನ್ಕ್ರೀಸ್ ಮಾಡ್ಕೊಳೋದು ಮತ್ತು ವಾಚ್ ಅವರ್ ಹೇಗೆ ಇನ್ಕ್ರೀಸ್ ಮಾಡ್ಕೊಳೋದು ಅಂತ ಪಕ್ಕಾ ವಿಡಿಯೋ ಮಾಡ್ತೀವಿ ಅದ್ರ ಬಗ್ಗೆ ನೋಡಿ, ಓಕೆನಾ? ನೋಡಿ ಕಲ್ತ್ಕೊಂಡು ಆ ರೀತಿ ವಿಡಿಯೋಸ್ ಮಾಡಿ ಸಾಕು. ಕಣ್ಣು ಮುಚ್ಕೊಂಡು ಬರುತ್ತೆ ಸಬ್ಸ್ಕ್ರೈಬರ್ಸು, ಕಣ್ಣು ಮುಚ್ಕೊಂಡು ಆ ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ, ಓಕೆನಾ? ಆಮೇಲೆ ನಿಮ್ಮ ಚಾನಲ್ ಗ್ರೋತ್ ಆಗಲಿಲ್ಲ ಅಂತ ಕೇಳಿ, ಅರ್ಥ ಆಯ್ತಾ? ಈ ರೀತಿ ಎಲ್ಲ ಮಾಡೋದ್ರಿಂದ ನಿಮ್ಮ ಚಾನಲ್ ಗ್ರೋತ್ ಆಗುತ್ತೆ ಅಂದರೆ ನಿಜ ಹೇಳ್ತೀನಿ, 100% ನಿಮ್ಮ ಚಾನಲ್ ಡೆಡ್ ಆಗುತ್ತೆ.
ಬರೀ ಇದನ್ನ ಯಾರು ಬೇಕಾದ್ರೂ ವಿಡಿಯೋನ ಎತ್ಕೊಂಡು ಹೋಗಿ ತೋರಿಸಿ ನಾವು ಏನಾದ್ರು ಸುಳ್ಳು ಹೇಳಿದೀವಾ ಅಂತ, ಓಕೆನಾ? ನೀವೇ ಕುತ್ಕೊಂಡು ಯೋಚನೆ ಮಾಡಿ ಹೌದಾ ಇಲ್ವಾ ಅಂತ. ಯಾಕಂದ್ರೆ ನಿಮ್ಗೆ ವ್ಯೂಸ್ ಎಷ್ಟು ಬರ್ತಿದೆ ಈ ಥರ ಸಪೋರ್ಟ್ ತೊಗೊಂಡು ಅಂತ ನಿಮಗೆ ಗೊತ್ತಾಗುತ್ತೆ. I hope ನಿಮಗೆಲ್ಲ ಅರ್ಥ ಆಯ್ತು ಅನ್ಕೊಂತೀನಿ. ನೀವು ಅವ್ರದ್ದು CTR improvement ಮಾಡ್ಕೊಳ್ಳೋಕೆ, ಅವ್ರದ್ದು ಎಂಗೇಜ್ಮೆಂಟ್ ಇಂಪ್ರೂವ್ಮೆಂಟ್ ಮಾಡ್ಕೊಳಕ್ಕೆ Promotion ಮಾಡ್ತಾರೆ ಹೊರತು ನೀವು ಯಾರೇ ದೊಡ್ಡ ದೊಡ್ಡ ಯೂಟ್ಯೂಬರ್ ನೋಡಿ ಯಾರು Promotion ಮಾಡಲ್ಲ, ಓಕೆನಾ? ಅದರಿಂದ ಲಾಭ ಯಾರಿಗೂ ಇಲ್ಲ, ನಿಮಗೆ ಲಾಸ್ ಹೊರತು ಅವ್ರಿಗೆ ಲಾಭ ಹೊರತು. ನೀವು ಅರ್ಥ ಮಾಡಿಕೊಂಡು ನೀವು ಕ್ಲೀನಾಗಿ ಯೂಟ್ಯೂಬಲ್ಲಿ ವಿಡಿಯೋ ಮಾಡೋದ್ರಿಂದ ಬೆಸ್ಟು. ಏನಾದ್ರು ಅದು ಕಲಿಬೇಕು, ಏನೋ ಒಂದು ಸೆಟ್ಟಿಂಗ್ಸ್ ಗೊತ್ತಿಲ್ವಾ, ಒಂದು ಏನೋ ಒಂದು ಏನೋ ಅಪ್ಡೇಟ್ ಬಂದಿದೆಯಾ, ಅದ್ರ ಬಗ್ಗೆ ಏನು ಅಂತ ತಿಳ್ಕೊಳಕ್ಕೋಸ್ಕರ ವಿಡಿಯೋ ನೋಡ್ಬೇಕೇ ಹೊರತು Promotion ಮಾಡೋದಿಷ್ಟ ಅಲ್ಲಿ ಯಾವುದೋ ವಿಡಿಯೋ ವೈರಲ್ ಆಯ್ತು ಅಂದ್ರೆ ಆ ವಿಡಿಯೋಗಳಿಗೆಲ್ಲ ಬರೀ ನಿಂದೆ CTRದು ಸಿಕ್ತು ನೋಡಪ್ಪ, ಅಲ್ಲಿ ತಲೆ ನೋಡ್ರಿ ಯಾರ ಬಗ್ಗೆ ವಿಡಿಯೋ ಬಗ್ಗೆ ಹೋಗ್ಲಿರಲ್ಲ, ಬರೀ support support, thank you for 300 subscribers, 4000 subscribers ಅಂತಾನೆ ಹಾಕಿರ್ತೀರ. ಎಲ್ಲಿ ಹೋಗ್ತಿದೆ ಯೂಟ್ಯೂಬ್ ಚಾನಲ್ Kannada ಯೂಟ್ಯೂಬರ್ಸ್ಗಳು ಅಂತ ನನಗಂತೂ ಗೊತ್ತಿಲ್ಲ. ಹಿಂದಿಗಿಂತ ವರ್ಸ್ಟ್ ಆಗ್ತಾ ಇದೀವಿ ನಾವು ಕನ್ನಡದವರು, ನಿಜವಾಗ್ಲೂ ಹಿಂದಿಗಿಂತ ವರ್ಸ್ಟ್ ಯೂಟ್ಯೂಬರ್ಸ್ ಆಗ್ತಾ ಇದೀವಿ. ಹಂಗಾಗಕ್ಕೆ ಹೋಗ್ಬೇಡಿ. ನಾವು ಕನ್ನಡದವರು ಒಳ್ಳೆ ಕಂಟೆಂಟ್ನ ಕೊಡೋವಂಥವ್ರು ಕೊಡಬೇಕು ಅಂತ ಯೂಟ್ಯೂಬರ್ ಆಗೋಣ ಹೊರತು ಈ ರೀತಿ ಫೇಕ್ ಯೂಟ್ಯೂಬರ್ ಆಗೋದು ಬೇಡ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ನೀವು ವಿಡಿಯೋದಲ್ಲಿ ನೋಡಿದಿರಲ್ಲ, ಅರ್ಥ ಮಾಡ್ಕೊಂಡಿದ್ದೀರಲ್ಲ, ಇನ್ನೊಂದ್ಸತಿ ಈ ಥರ ಮಾಡಬೇಡಿ. ನಿಮ್ಮ ವಿಡಿಯೋ ಮೇಲೆ, ನಿಮ್ಮ ಶಾರ್ಟ್ ಮೇಲೆ ಫೋಕಸ್ ಮಾಡಿ ವಿಡಿಯೋ ಮಾಡೋದ್ರಿಂದ ನಿಮ್ಮ ಚಾನಲ್ ಬೇಗ ವೈರಲ್ ಆಗುತ್ತೆ ಅಂತ ಹೇಳ್ತಾ ವಿಡಿಯೋ ಇಲ್ಲಿಗೆ ಮುಗಿಸೋಣ ಭರತ್.
ಓಕೆ ಪಾಪ, I hope ನಿಮಗೆ ಡೀಟೇಲ್ ಆಗಿ ಇನ್ಫಾರ್ಮೇಷನ್ ಸಿಕ್ತಂತ ಅನ್ಕೊಂಡಿದ್ದೀನಿ. ಈ ರೀತಿ ವಿಡಿಯೋಸ್ ಬೇಕಂದ್ರೆ ದಯವಿಟ್ಟು ನನಗೆ ಪ್ರೋತ್ಸಾಹ ನೀಡಿ. ಯಾಕಂದ್ರೆ ಸಿಂಪಲ್, ಜಸ್ಟ್ ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡ್ರೆ ಇಷ್ಟೇ ಫ್ರೆಂಡ್ಸ್. ಇಷ್ಟು ಮಾಡಿ ನನಗೆ ದೊಡ್ಡ ಪ್ರೋತ್ಸಾಹ ನೀಡ್ತೀರಾ. ದಯವಿಟ್ಟು Kannada ಬಿಲ್ಸ್ ಮತ್ತು Kannada ಉಳಿಸಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದೀನಿ. ಜಯ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.